ಮೋಸ ಮಾಡ್ಯಾರ ಅಂತ ಹೇಳಿ ಉತ್ತರ ಕರ್ನಾಟಕಕ್ಕೂ ಕೊಟ್ಟಿದೀವಲ್ಲ ಗ್ಯಾರಂಟಿ ಯೋಜನೆನ,
ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಹೇಳಿ ಅಂತ.
ಅಭಿವೃದ್ಧಿ
ಎಲ್ಲ ಕಡೆ ಇದೆ. ಅಭಿವೃದ್ಧಿ ಬಗ್ಗೆ ಮಾತಾಡಿ.
ಉತ್ತರ ಕರ್ನಾಟಕ ಅಭಿವೃದ್ಧಿನೂ ಹೇಳ್ತೀನಿ, ಅಭಿವೃದ್ಧಿನೂ ಉತ್ತರ ಕರ್ನಾಟಕಕ್ಕೆ ಏನ್ ಅಭಿವೃದ್ಧಿ ಮಾಡಿದ್ವಿ, ನಮ್ ಪ್ರಯತ್ನ ಏನು ಅಂತ ಹೇಳಿದ್ವಪ್ಪ. ಕಳಸಾ ಬಂಡೂರಿನ ಬಹಳ ವರ್ಷಗಳಿಂದ ನಡೀತಾ ಇದ್ದಂತ ಒಂದು ಗಡ ಒಂದು ಹೋರಾಟವನ್ನ ಹತ್ತಿಕ್ಕಿ ಈಗ ಅದನ್ನ ನಿಮ್ಮ ಕೇಂದ್ರ ಸರ್ಕಾರದವರು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತದಂಗೆನೆ ಒಂದೇ ಒಂದು ತಿಂಗಳೊಳಗೆ ಟೆಂಡರ್ ಕರೆದು ಕಳಸಾ ಬಂಡೂರಿನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಇದು ಎಂಟನೇ ಸಲ ಹೇಳೋದು, ಈಗ ಎಂಟನೇ ಸಲ.
ಅಧ್ಯಕ್ಷರೇ,
ಎಷ್ಟು ವರ್ಷದ
ಏಯ್ತ್ ಟೈಮ್ ರಿಪೀಟಿಂಗ್.
ಶಿವಲಿಂಗೌಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಶಿವಲಿಂಗೌಡ್ರೆ,
ಹೇಳ್ರಿ ಹೇಳಿ
ಇದೇನ್ರಪ್ಪ ತೀರಾ ಅತ್ಯಾತ್ರೆ?
ಒಂದ್ ನಿಮಿಷ,
ನಾನು ಯಾರೋ ಒಬ್ಬ ಇವನಿಗೆ ನನಗೆ ಯಾಕೆ ಇಷ್ಟೊಂದು ಟ್ಯಾಕಲ್ ಮಾಡ್ತೀರಿ? ಯಾರ್ಯಾರ ಮುಖ್ಯಮಂತ್ರಿಗಳಿಗೋ ಯಾರ್ಯಾರ ಮಾಡಿದ್ರೆ ಸರಿ ಹೋಗುತ್ತೆ, ನಮ್ಗೆ ಯಾಕ್ರಿ ಹಿಂಗ ಟ್ಯಾಕಲ್ ಮಾಡ್ತೀರಿ? ಸಿ ಸಿ ಪಾಟೀಲ್ ರೇ, ಇದೇನ್ ಪಾಟೀಲ್ ರೇ ನೀವು ಹಿಂಗ?
ಒಂದ್ ನಿಮಿಷ ಒಂದೇ ನಿಮಿಷ.
ಕಳಸಾ ಬಂಡೂರಿ ಬಗ್ಗೆ ಅವ್ರು ಹೇಳ್ತಾರಂತ ಏನ್ ಹೇಳ್ತಾರೆ ಕೇಳಲ್ಲ.
ಸರ್ ಸರ್ ಕಳಸಾ ಬಂಡೂರಿ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ನಾನು ಮಾಡೇನಿ, ಸ್ನೇಹಿತರಾದಂಥ ಕೋನರೆಡ್ಡಿ ಅವ್ರು ಮಾಡ್ಯಾರ, ಕಾನೂನು ಸಚಿವರಾದಂಥ ಎಸ್ ಕೆ ಪಾಟೀಲ್ ಅದಾರ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಂಥ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ, ಜಗದೀಶ್ ಶೆಟ್ಟರ್ ಹೋರಾಟ ಮಾಡಿದ್ದಾರೆ, ಕೇಂದ್ರ ಸಚಿವರು ಈ ಸದನ ಸದಸ್ಯರಾದಂಥ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ. ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಅಲ್ಪ ಸ್ವಲ್ಪ ಅಡೆತಡೆಗಳದಾವು, ಆ ಅಡೆತಡೆಗಳನ್ನು ನಿವಾರಿಸ್ತೇವೆ. ಕಳಸಾ ಬಂಡೂರಿ ಈ ರಾಜ್ಯದೊಳಗೆ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಗದಗ ಜಿಲ್ಲೆ ನರಗುಂದ ತಾಲೂಕ, ಗದಗ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಈ ಮತ್ತು ಬಾದಾಮಿ ಜಿಲ್ಲೆಗಳಿಗೆ ಏನಾದರೂ ಅನುಕೂಲ ಆಗುವಂಥ ನೀರು ಹರಿದು ಬರಬೇಕಾದ್ರೆ ಅದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಹೇಳ್ತೇನೆ.
ಎಲ್ಲ ಒಪ್ಪಲ್ಲ, ಅದನ್ನ ನಿಮ್ ಪಕ್ಷ ಹೇಳ್ಕೊಳಕ್ ಒಪ್ಪಲ್ಲ. ಈಗ ಐನೂರು ಕೋಟಿ ಹಾಕರ್ ನಾವು ಬಜೆಟ್ ಐನೂರು ಕೋಟಿ ಹಾಕರ್ ನಾವು. ಹಾ, ಸುಳ್ಳು, ನಿಮ್ಮ- ನೀವು ಹೋರಾಟ ಮಾಡಿರ್ಬೋದು. ಈಗ ಟೆಂಡರ್ ಬಂದಿರೋದು ನಮ್ಗೆ.
ಹಾವೇರಿ ಜಿಲ್ಲೆಯವನು, ನಮ್ದು ಉದ್ದೇಶ ಇದೆ, ಇವರು ರಾಜಕಾರಣ ಮಾಡ್ತಾ ಇದಾರೆ ಅಂತ
ಹಾ, ಹಿಂಗೆ ನೀವು
ಮಾಡಬಾರ್ದು. ನೀವು ಯಾವಾಗ ಮಾಡ್ತೀರಿ ಅದನ್ನು ಹೇಳಿ.
ಆಯ್ತು.
ಒಂದ್ಸಲ ಕೂಡಿ ಮಾಡ್ಬೇಕು ಅದನ್ನ.
ಗೌಡ್ರೆ, ಈಲ್ಡಾದ್ರೆ ಈಲ್ಡಾದ್ರೆ ಮಾತಾಡ್ತೀನಿ, ಇಲ್ದಿರಿ ಇಲ್ಲ.
ಯಾಕ್ರಣ್ಣ ಹಿಂಗೆ?
ಈಲ್ಡ್ ಆಗ್ಬೇಡಿ, ಮಾತಾಡ್ರಿ, ಸುಮ್ಮನೆ ಮಾತಾಡ್ರಿ. ತಮ್ಮದು ಹೊಗಳ ಮಾಡ್ತಾರೆ.
ಏನಪ್ಪ ಇದು? ಏನೋ ಒಬ್ಬ
ತಮ್ಮ ಪಕ್ಷದ ನಾಯಕರು
ಸಾಮಾನ್ಯ
ಕೂತ್ಕೊಳ್ಳಿ ಮಾರ್ರೆ, ಯಾಕೆ ಈ ರೀತಿ ಮಾಡ್ತೀರಿ? ಆಯ್ತು, ಈಗ ಸ್ಟಾರ್ಟ್ ಮಾಡಿ ಅವ್ರು.
ಅದ್ ಹೆಂಗೆ
ಪ್ಲೀಸ್ ಮಾತಾಡ್ಬೇಡಿ.
ಸಿ ಸಿ ಪಾಟೀಲ್ರಿಗೆ ಅಭಿನಂದನೆ.
ಆಯ್ತು, ಆಯ್ತು, ಮತ್ತೆ ಮತ್ತೆ ನೀವು ಯಾಕೆ ಮಾತಾಡ್ತೀರಿ?
ಏನಾರ ತಪ್ಪು ಆಯ್ತು, ಮಾತಾಡಿ ಸ್ವಾಮಿ. ಅದು ಯಾಕೆ
ಶಿವಲಿಂಗ ಅವ್ರೆ ಮಾತಾಡಿ.
ಅಲ್ಲ, ಈಲ್ಡ್ ಆಗ್ಯಾರ ಸರ್. ಮಾನ್ಯ ಅಧ್ಯಕ್ಷರೇ, ಕಳಸಾ ಬಂಡೂರಿಗೆ ಏನು ಎನ್ವಿರಾನ್ಮೆಂಟ್ ಪ್ರಾಬ್ಲಮ್ಸ್ ಇದೆ ಅದನ್ನ ಕೇಂದ್ರ ಸರ್ಕಾರ ಕ್ಲಿಯರ್ ಮಾಡಿಕೊಟ್ರೆ ಬಹಳ ದೊಡ್ಡ ಯೋಜನೆಗೆ ನಾವು ಟೆಂಡರ್ ಕರೆದು ಕೆಲಸ ಶುರು ಮಾಡಿಬಿಡ್ತೀವಿ ಅಂತ ಅವ್ರು ಹೇಳಿದ್ರು. ನಾನು ಅವ್ರನ್ನ ಅಭಿನಂದಿಸ್ತೇನೆ. ಅದಕ್ಕೆ ಸಿ ಸಿ ಪಾಟೀಲ್ ಉತ್ತರ ಕೊಟ್ಟಿದ್ದಾರೆ. ನಾನು ಶಿವಲಿಂಗೇಗೌಡರಿಗೆ ಏನು ಏನು ವಿನಂತಿ ಮಾಡೋದು ಅಂತ ಕೇಳಿದ್ರೆ, ನೀವು ಕಳಸಾ ಬಂಡೂರಿದ್ ಮಾಡಿ, ಮಾಡಲೇಬೇಕು, ಅಗತ್ಯ, ನಾವು ಮಾಡೋಣ ಅದನ್ನ. ಅದಕ್ಕಿಂತ ಮುಂಚೆ ಆರ್ ಡಿ ಪಿ ಆರ್ ನಲ್ಲಿ ಬಿಡುಗಡೆ ಆದಂತ ಹತ್ತು ಕೋಟಿ ಹಣಕ್ಕೆ, ಪ್ರಗತಿ ಪಥದ ಅನುದಾನಕ್ಕೆ ಏನಾದ್ರು ಅಡಚಣೆಗಳಿದ್ರೆ ದಯಮಾಡಿ ಅದನ್ನ ಟೆಂಡರ್ ಮಾಡಿಸ್ಕೊಡಿ. ಅವಾಗ ನಿಮಗೆ ಸಮಾಧಾನ ಆಗುತ್ತೆ. ನೀವು ಕಳಸಾ ಬಂಡೂರಿ ಆಮೇಲೆ ಹೋಗಿ, ಹತ್ತು ಸಾವಿರ ಕೋಟಿಗೆ ಆಮೇಲೆ ಹೋಗಿ, ಈಗ ಹತ್ತು ಕೋಟಿ ಇಪ್ಪತ್ತೈದು ಕೋಟಿ ಒಂದು ಟೆಂಡರ್ ಮಾಡ್ಕೊಡಿ ಸಾಕು ನಮಗೆ.
ಆಯ್ತು, ಮತ್ತೆ ಉತ್ತರ ಆಯ್ತು. ಪ್ರತಿಯೊಂದಕ್ಕೆ ಆಯ್ತು ಸರ್. ನೀವು ನೋಡಿ, ಮಾತ್ ಮಾತಾಡ್ಬೇಕಾದ್ರೆ ಪ್ರತಿಯೊಂದು ವಿಚಾರ ಕೂಡ ಕೌಂಟರ್ ಆಗಿ ಮಾತಾಡ್ಬೋದು.
ಹಾ, ಈಗ ಸುನೀಲ್ ಕುಮಾರ್ ಅವ್ರು ಹೇಳಿದ್ದು, ಸುನೀಲ್ ಕುಮಾರ್ ಅವ್ರು ಹೇಳಿದ್ದು ಸರಿ ಇದೆ, ನಾನು ಹೇಳ್ತೀನಿ.
ಶಿವಲಿಂಗ ಅವ್ರೆ, ನೀವು ಕಂಟಿನ್ಯೂ ಮಾಡಿ, ಯಾರಿಗೆ ಯಾಕೆ ಉತ್ತರ ಕೊಡ್ತೀರಿ ನೀವು?
ಈಗ ಅಲ್ಲಲ್ಲ ಅಲ್ಲಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ.
ಅದೇ ನೀವು ಉತ್ತರ ಕೊಟ್ರಲ್ಲ ಪ್ರಾಬ್ಲಮ್.
ಈಗ
ನಿಮ್ಮ ಈ ಸಬ್ಜೆಕ್ಟ್ ನೀವು ಮಾತಾಡಿಕೊಂಡು ಹೋಗಿ.
ಈ ಈ ಹಣ ಆರ್ ಡಿ ಪಿ ಆರ್ ಹಣ ಆಗ್ಲಿ ಮತ್ತೊಂದಾಗ್ಲಿ ಯಾಕೆ ನಿಂತಿದೆ, ಎಲ್ಲಿಂದ ನಿಂತಿದೆ, ಹೆಂಗ್ ನಿಂತಿದೆ ಅನ್ನೋದನ್ನ ನಾನು ಮುಂದೆ ಬರ್ತೀನಿ. ಈಗ ನಾನು ಹೊಂಟಿರೋದು ಸಮಗ್ರವಾಗಿರ್ತಕ್ಕಂಥ ಕಲ್ಯಾಣ, ನಮ್ಮ ಸಮಗ್ರವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದನ್ನ ಹೆಂಗೆ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ ನಾನು ಸಲಹೆ ಸೂಚನೆ ಕೊಡ್ತಾ ಇದ್ದೀನಿ.
ನೋಡಿ ಶಿವಲಿಂಗ ಅವ್ರು ಮಾತಾಡಿ, ಯಾರಿಗೂ ಇಂಟರ್ಪ್ರಿಟ್ ಮಾಡಬೇಡಿ, ಕೇಳಿ.
ಸ್ವಲ್ಪ ದಯಮಾಡಿ ಆ, ಸ್ವಲ್ಪ ಇದಾಗ್ಬಿಟ್ರೆ ನಮ್ ನಮ್ದು ಏನಿಲ್ಲ. ನಾವು ಈಗ ನೀವೆಲ್ಲ ಹೇಳ್ಕತ್ತೀರಿ, ನಾವು ಹೇಳ್ಕೊಂಡ್ದೆ ಹೋದ್ರೆ ಹೆಂಗೆ?
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ನೀವು ಮಾತಾಡಿಕೊಂಡು ಅವರನ್ನು ಯಾಕೆ ಉತ್ತರ ಕೊಡ್ತೀರಿ ನೀವು?
ಈಗ ಇದು ಒಂದು.
ನಿಮ್ಮ ಸಬ್ಜೆಕ್ಟ್ ಏನು ಅದನ್ನು ಮಾತಾಡಿಕೊಂಡು ಹೋಗಿ.
ಈಗ ಬಹಳ ದೊಡ್ಡ ಸಮಸ್ಯೆ ಇಡೀ ರಾಷ್ಟ್ರ ಸೆಳೆದಂತದ್ದು ಕಬ್ಬಿನ ಬೆಲೆ ನಿಗದಿ ಬಗ್ಗೆ. ಕಬ್ಬು ಹೋರಾಟ ಬಹಳ ತೀವ್ರಗತಿನಲ್ಲೇ ಉತ್ತರ ಕರ್ನಾಟಕದಲ್ಲಿ ನಡೀತು. ಕಬ್ಬಿನ ರೈತರು ನಮಗೆ ಬೆಂಬಲ ಬೆಲೆಯನ್ನು ಕೊಡಿ, ನಮಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ, ನಮ್ಮ ಹೋರಾಟ ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದ ಹೋರಾಟ ನಡೀತು. ಆಯ್ತು, ಕಬ್ಬು ಇಲ್ಲಿ ಸುಮಾರು ಎಂಬತ್ತು ಕಬ್ಬನ್ನು ಅರಿಯತಕ್ಕಂಥ ಮಾಲೀಕರಿದ್ದಾರೆ. ಹತ್ತು ಲಕ್ಷ ಟನ್ನು ಕಬ್ಬನ್ನು ಅರಿಯತಕ್ಕಂಥ ಬೆಳೆಯತಕ್ಕಂಥ ರೈತರು ಇದ್ದಾರೆ. ಅವರ ಜೀವನಾಡಿ, ಅವರ ವಾಣಿಜ್ಯ ಬೆಳೆ. ಇಂಥ ರೈತರಿಗೆ ನಾವು ಉತ್ತಮವಾದಂಥ ಬೆಲೆಯನ್ನು, ಅವರ ಕಷ್ಟ ಸುಖವನ್ನು ನಿವಾರಣೆ ಮಾಡ್ತಕ್ಕಂಥದ್ದು ನಮ್ಮ ಎರಡೂ ಸರ್ಕಾರದ ಜವಾಬ್ದಾರಿ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಸೇರಿ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಏನು ಮಾಡಬೇಕು, ಪ್ರಾಮಾಣಿಕವಾದಂಥ ಪ್ರಯತ್ನ ಆಗಬೇಕು. ಇವತ್ತು ಏನಾಗಿದೆ ಈ ವ್ಯವಸ್ಥೆ ಒಳಗಡೆ, ಈ ಕಬ್ಬನ್ನ ಅರಿದಂಥ ಸಂದರ್ಭದಲ್ಲಿ ಇಳುವರಿಯ ಆಧಾರದ ಮೇಲೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಆ ಒಂದು ಆ ಎತ್ನಾಳ್ ಏನ್ಗೆ ನಾವೇನು ಎಥನಾಳ್ ಎಲ್ಲ ಹೋದ್ರು, ಆ ಎತ್ನಾಳೆಲ್ಲ ನಾನು ಅವ್ರ ಯಾರು ತಿಳ್ಕೊಂಡಿದ್ದೀನಿ, ಎಥಿನಾಲ್ ಎಥಿನಾಲ್ ಅಲ್ಲಿ ಏನು ಒಂದು ಆದ ಪ್ರಮಾಣ ಇದೆ, ಅದಕ್ಕೆ ಕೇಂದ್ರ ಮತ್ತು ರಾಜ್ಯಗಳ ಒಕ್ಕೂಟ ಅಂತ ನಾನು ಯಾವಾಗಲೂ ಯಾಕೆ ಬಡ್ಕತ್ತೀನಿ ಇದಕ್ಕೆ.
ನೀವು
ಅಲ್ಲಿ ಎಂ ಎಸ್ ಪಿ ರೇಟನ್ನ ಫಿಕ್ಸ್ ಮಾಡ್ತಕ್ಕಂಥ ಅಧಿಕಾರವನ್ನ ಸಂವಿಧಾನಬದ್ಧವಾಗಿ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಕೇಂದ್ರ ಸರ್ಕಾರಕ್ಕೆ ಮಾತ್ರ ಆ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ಅದನ್ನ ಕಾರ್ಯಗತ ಮಾಡಿ ಆ ಕೇಂದ್ರ ಕೊಟ್ಟಂತ ಬೆಲೆಯನ್ನ ಕಾರ್ಯಗತ ಮಾಡಿ ಬೇಕಾದ್ರೆ ಹೆಚ್ಚುವರಿ ಸಹಾಯಧನವನ್ನು ಕೊಡ್ಬೋದು. ಈಗ ನಮ್ಮ ಕೊಬ್ಬರಿಗೆ ಕೇಂದ್ರ ಹದಿನಾ ಹದಿನಾ ಹನ್ನೆರಡು ಸಾವಿರ ಕೊಡ್ತು, ನಾವು ಎರಡು ಸಾವಿರ ರೂಪಾಯಿ ಕ್ವಿಂಟಾಲಿ ಕೊಡಬೇಕು ಅಂತೇಳಿ ನಾವು ಕೇಳಿ ತಗೊಂಡು ಕೊಟ್ಟರು. ಆ ರೀತಿ ಹೆಚ್ಚುವರಿ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಬಕ್ಕಸ್ತಿಂದ ಕೊಡ್ಬೋದು, ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಅದು ಕೊಡೋಣ ತಡಿಯಣ್ಣ, ಅದನ್ನೇ ಹೇಳ್ತೀನಿ ನಾನು, ಅದನ್ನೇ ಹೇಳ್ತೀನಿ.
ಆಯ್ತು, ನೀವು ಮಾತಾಡ್ಬೇಕು, ನೀವು ಕಂಟಿನ್ಯೂ ಮಾಡಿ. ಯಾಕೆ ಡಿಸ್ಟರ್ಬ್ ಮಾಡ್ತೀರಿ ನೀವು?
ಆದ್ರೆ ಯಾಕೆ ಹಿಂಗೆ ಡಿಸ್ಟರ್ಬೆನ್ಸ್ ಮಾಡ್ತೀರಿ? ಆದ್ರಿಂದ ಆ ಒಂದು ಇದ ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥದ್ರಲ್ಲಿ ನಿಗದಿ ಮಾಡಿರ್ತಕ್ಕಂಥದ್ದು ಮೂವತ್ತೊಂದು ರೂಪಾಯಿನ ನಿಗದಿ ಮಾಡಿದೆ ಸರ್ಕಾರ, ಬಹಳ ವರ್ಷಗಳ ಹಿಂದೆ ಮಾಡಿದೆ, ಇತ್ತೀಚೆಗೆ ಆಗಿಲ್ಲ ಆ ಬೆಂಬಲ ಬೆಲೆ. ಅದು ಆಗಬೇಕು, ನಿಗದಿ ಮಾಡಿ.
ನೋಡಿ, ಆಗ ಎಲ್ಲಿ ಹೋದ್ರಿ? ಆಗಿರ್ಲಿಲ್ಲ ನೀವು, ಆಗಿರ್ಲಿಲ್ಲ.
ಒಂದು ಕಡೆ ಆ ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಆ ಕಬ್ಬನ್ನು ಅರಿಯತಕ್ಕಂಥ ಮಾಲೀಕರ ಸಂಕಷ್ಟವನ್ನು ನಾವು ಅರಿಬೇಕು, ಅವ್ರದ್ದು ಇದೆ.
ನೋಡಿದೆ ನಾನು. ಬೇಗ ಬನ್ನಿ,
ಕಬ್ಬನ್ನು ಬೆಳೆಯತಕ್ಕಂಥ ರೈತರ ಸಂಕಷ್ಟನ್ನು ನಾವು ಅರಿಬೇಕು. ಎಲ್ಲರನ್ನೂ ಕೂತು ಸೌಹಾರ್ದಯುತವಾಗಿ ನಾವು ಆ ಬೆಂಬಲ ಬೆಲೆಯನ್ನ ಕೊಟ್ಟುವುದರ ಮುಖಾಂತರ ಆ ಒಂದು ವ್ಯವಸ್ಥೆಯನ್ನ ಜಾರಿಗೆ ತರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಎರಡೂ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ್ದು ಎರಡೂ ಸರ್ಕಾರ ಇದೆ. ಆಮೇಲೆ ಇದು ಯಾಕೆ ಕಡಿಮೆ ಆಗ್ತಾ ಇದೆ, ರೇಟ್ ಯಾಕೆ ಮಾರ್ಕೆಟಲ್ಲಿ ದುಬಾರಿ ಹೋಗ್ತಾ ಇಲ್ಲ ಅಂದ್ರೆ ಹೊರ ಹೊರದೇಶಗಳಿಂದ ರಫ್ತಾಗ್ತಾ ಇರ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗತ್ತೆ ಸಕ್ಕರೆನ. ಆಮೇಲೆ ಈ ಏನು ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಅದನ್ನ ಸ್ವಲ್ಪ ಹೆಚ್ಚಿಗೆ ಮಾಡಿ ಒಂದು ಪೂರ್ಣ ಪ್ರಮಾಣದಲ್ಲಿ ಆ ಒಂದು ಹೆಚ್ಚಿನ ರೀತಿಯಲ್ಲಿ ಕೇಂದ್ರ ಸರ್ಕಾರ ಜಾಗೃತರಾಗಿ ಜಲ್ದಿ ಆ ಬೆಲೆಯನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಒಳ್ಳೇದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ಅದನ್ನು ರಾಜ್ಯ ಸರ್ಕಾರ ಮಾಡಿದೆ. ಈಗ ನೂರು ರೂಪಾಯಿನ ಹೆಚ್ಚುವರಿ ಕೊಟ್ಟು ರಾಜಿ ಸಂಧಾನ ಮಾಡಿ ಯಾವ್ಯಾವುದೋ ಮುಖಾಂತರಲ್ಲಿ ರೈತರ ಸಂದಾಯನ ಸಂಧಾನನ ಮಾಡಿ ಯಶಸ್ವಿಯಾಗಿ ಕಾರ್ಯಗತ ಆಗಿದೆ. ಅದಿಲ್ಲ ಅಂತ ಯಾತಕ್ಕೆ ಈಗ ಕಬ್ಬಿನ ಇದರಲ್ಲಿ ರಾಜ್ಯ ಸರ್ಕಾರ ಸರಿಯಾದ ರೀತಿ ನಡ್ಕೊಳ್ಳಲ್ಲ ಅಂತಕ್ಕಂಥ ಇದನ್ನ ನೀವು ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ ಇಲ್ಲ, ಅದು ಒಂದು ಕಡೆ ಆಗಿದೆ. ಎಲ್ಲ ರೀತಿಯಿಂದಲೂ ಸಮಗ್ರವಾಗಿ ಆ ರೈತರಿಗೆ, ಆ ಕಬ್ಬು ಬೆಳೆಗಾರರಿಗೆ, ಆ ರೈತರಿಗೆ ಕೊಡ್ತಕ್ಕಂಥದ್ರಲ್ಲಿ ಅವರು ಸಂತುಷ್ಟರಾಗಿ ವಿಜಯ ಪತಾಕೆ ಹಾರಿಸಿದ್ದಾರೆ. ಎಲ್ಲರೂ ಅವತ್ತು ಖುಷಿಯಾಗಿದ್ದಾರೆ. ಅದು ನಡೆದಿದೆ, ರಾಜ್ಯ ಸರ್ಕಾರ ಎಲ್ಲ ಮಾಡಿದೆ.
ಓಕೆ
ಇನ್ನೂ ಹೆಚ್ಚುವರಿಯಾಗಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಅದನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಒಟ್ಟಿ ಪ್ರಾಮಾಣಿಕವಾಗಿ ಕೊಡ್ಸಾರ. ಅದರಲ್ಲಿ ನಮ್ಮದೇನು ತಕರಾರಿಲ್ಲ ಯಾವುದು. ಕೇಂದ್ರದಿಂದ ಇವತ್ತು
ಶಿವಲಿಂಗೇಗೌಡ್ರ, ನೀವು ನೂರು ರೂಪಾಯಿ ಹೆಚ್ಚುವರಿ ಅಂತ ಹೇಳಿರಿ, ನೂರು ರೂಪಾಯಿ ಕೊಟ್ಟಿಲ್ಲ, ಐವತ್ತು ರೂಪಾಯಿ ಕೊಟ್ಟಾರ. ಮೊದಲು ಅದನ್ನ ತಿಳ್ಕೊಂಡು ಮಾತಾಡ್ರಿ.
ರೇ ಐವತ್ತು ರೂಪಾಯಿ ಮಾಲೀಕರ್ತ ಕೊಡ್ಸಿಲ್ವೇನ್ರಿ?
ನಮಗ ಅಡಿಕೆ ಗೊತ್ತಿಲ್ಲ, ಕೊಬ್ಬರಿ ಗೊತ್ತಿಲ್ಲ, ನಿಮಗ್ ಕಬ್ಬನ್ಯಾಗ ಗೊತ್ತಿಲ್ಲ, ಯಾಕೆ
ಏ ಸಂಧಾನ ಅಂದ್ರೆ ಏನು?
ಸಿದ್ದು ಸಾಹೇಬ್, ನೀವು ಸುದ್ದಿ
ಮಾತಾಡ್ತೀರಿ?
ಏ ಹೇಳಿ ಸ್ವಾಮಿ.
ಆಯ್ತು, ಕೂತ್ಕೊಳ್ಳಿ ಸಿದ್ದು ಸೌದಿ ಅವರೇ, ಅವ್ರು
ಮಾತಾಡ್ಕೊಡ್ರಿ.
ಸನ್ಮಾನ್ಯ
ಕಲಿತಾರೆ ಗೊತ್ತಿಲ್ಲದಿದ್ರೆ ನೀವು ಕೂತ್ಕೊಳ್ಳಿ ಈಗ.
ಹೇಳ್ತಾರ ಅವ್ರು.
ಅಲ್ಲ, ತಮ್ಗೆ ಗೊತ್ತಿದೆ ಇದೆಲ್ಲ. ಎಫ್ ಆರ್ ಪಿ ಫಿಕ್ಸ್ ಮಾಡೋರು ನೀವು. ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿದಲ್ಲಿ ಎಂಟುನೂರಿಂದ ಒಂಬತ್ನೂರು ರೂಪಾಯಿ ಎಚ್ ಎನ್ ಟಿಗೆ ಹೋಗುತ್ತೆ ಕಟಾವು ಮತ್ತು ಸಾಗಾಣಿಕೆಗೆ. ಅಂದ್ರೆ ನಿಮ್ಮ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ ಎಷ್ಟು? ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ ಎಷ್ಟು ರೈತರಿಗೆ? ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅದು ಟೆನ್ ಪಾಯಿಂಟ್ ಟೂ ಫೈವ್ ಇದ್ದವ್ರಿಗೆ, ಕರೆಕ್ಟಾ? ಎಂ ಆರ್ ಪಿ ಫಿಕ್ಸ್ ಮಾಡಿ ನಾವು ಎಫ್ ಆರ್ ಪಿ ಫಿಕ್ಸ್ ಮಾಡಿದೀವಿ ರೈತರಿಗೆ ಮೂರ್ ಸಾವಿರದ ಐನೂರ ಐವತ್ತು, ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ. That involves harvesting and transportation.
Okay, ಮಂತ್ರಿಗಳು ಓಕೆ ಸರಿ ಶಿವಲಿಂಗೌಡ್ರೆ,
ನೀವು ಫಿಕ್ಸ್ ಮಾಡಿದಷ್ಟು? ನೀವು ರೈತರ ಬಗ್ಗೆ ಮಾತಾಡ್ತೀರಿ, ಫಿಕ್ಸ್ ಮಾಡಿದಷ್ಟು ನೀವು ಹೇಳ್ಬೇಕಲ್ಲ, ಹೋಗಿ ಹೋಗಿ ಹೇಳ್ರಿ.
ಅಲ್ಲ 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 ಸರ, ಎಫ್ ಆರ್ ಪಿ ಮಾಡುದು ಕರ್ನಾಟಕ ಅಟ್ಟ ಮಾಡ್ಯಾರನ, ಕರ್ನಾಟಕ ಅಟ್ಟ ಮಾಡ್ಯಾರ, ಇಡೀ ರಾಜ್ಯ ಮೂವತ್ತು ರಾಜ್ಯಗಳಿಗೆ ಮಾಡ್ಯಾರ F R P.
ಹೇಳಿ ಅವ್ರು ಕೇಂದ್ರ ಸರ್ಕಾರ F R P ಅಂದ್ರೆ ಹೈ ಟ್ರೀಗೆ ಎಷ್ಟು ಫಿಕ್ಸ್ ಮಾಡಿ ಹೇಳ್ರಿ, ಎಷ್ಟು ಫಿಕ್ಸ್ ಮಾಡಿದ್ರಿ ಹೇಳ್ರಿ.
ಅವರೆಲ್ಲ ಉತ್ತರ ಪ್ರದೇಶದವರು, ಹರಿಯಾಣದವರು, ಮಹಾರಾಷ್ಟ್ರದವರು ಮೂರ್ ಸಾವಿರದ ಐದ್ನೂರು ರೇಟ್ ಕೊಡ್ತಾರ. ಅಲ್ಲಿ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ, ಇಲ್ಲಿ ರಾಜ್ಯ ಸರ್ಕಾರ ಕೊಡ್ರಿ.
ಮಹಾರಾಷ್ಟ್ರದಲ್ಲಿ ಮೂರು ವರ್ಷದಾಗ ಎರಡು ಎರಡು ಬೆಳೆ ತಗೋತಾರೆ. ಮಹಾರಾಷ್ಟ್ರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇದೆ ರಿಕವರಿ.
ನಮಗ ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು.
ಆಯ್ತು
ನಿಮ್ಗೆಲ್ಲ ಗೊತ್ತಿದೆ, ಯಾಕೆ ಮಾತಾಡ್ತೀರಿ? ಹೋಗಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಹೇಳ್ರಿ.
ಆಯ್ತು ಶಿವಲಿಂಗೌಡ್ರೆ ಕಂಟಿನ್ಯೂ ಮಾಡಿ.
ಈ ರೀತಿ ಕಬ್ಬಿನ ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಒಂದು ಒಳ್ಳೆ ಕೆಲಸ ಉತ್ತರ ಕರ್ನಾಟಕ ಆಗಿದೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ ಕಬ್ಬು ಸಾಕು.
ಬಹಳ ಜನ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಪಡಿಸೋಕ್ಕಾಗದೇ ಇದ್ರೂ ಈ ಒಂದು ಸಮಗ್ರವಾಗಿರ್ತಕ್ಕಂಥ ಇದು ಆಗಿದೆ ಅಂತಕ್ಕಂಥದ್ದನ್ನು ನಾನು ಇದು ಮಾಡ್ತೀನಿ. ಮೆಕ್ಕೆಜೋಳ ನಮ್ಮಲ್ಲೂ ಬೆಳಿತೀವಿ. ಮೆಕ್ಕೆಜೋಳನ ಮೆಕ್ಕೆಜೋಳನ ಯಾತಕ್ಕೆ ಫೀಡ್ಸ್ಗೆ ಹಾಕ್ಬೇಕು, ಇಲ್ಲ ಅಂದರೆ ಅದನ್ನು ಎತ್ನಾಳ್ಗೆ ಹೋಗ್ಬೇಕು.
ಆ ಒಂದು ದೃಷ್ಟಿಯಿಂದನಲ್ಲೂ ನೀವು ಅದನ್ನ ಫಿಕ್ಸ್ ಮಾಡ್ತಕ್ಕಂಥ ರೇಟ್ ಇರ್ತಕ್ಕಂಥ ಇದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ನೀವು ಮಾಡಿ ಜವಾಬ್ದಾರಿಯುತವಾಗಿ ರೈತರನ್ನ ಓಲೈಸ್ಕೊಳಕ್ ಮಾಡಿ, ನಾವೇನು ಬೇಡ ಅಂತ ಹೇಳಲ್ಲ. ರೈತರ ಸಂಕಷ್ಟಕ್ಕೆ ಬನ್ನಿ, ನಾವು ಅದನ್ನ ಬೇಡ ಅಂತ ಹೇಳ್ತೀವ. ನೀವೇನ್ ನಿರ್ಧಾರ ಮಾಡ್ತೀರೋ ಆ ನಿರ್ಧಾರನ ರಾಜ್ಯ ಸರ್ಕಾರ ಶಿರಸಾವಹಿಸಿ ಕೆಲಸ ಮಾಡಿಕೊಡುತ್ತೆ.
ಓಕೆ,
ರಾಜ್ಯ ಸರ್ಕಾರದಿಂದ ಏನ್ ಬರಬೇಕು ಅಂತ ಡಿಮ್ಯಾಂಡ್ ಮಾಡಿ, ಆ ಡಿಮ್ಯಾಂಡನ್ನ ರಾಜ್ಯ ಸರ್ಕಾರ ಕೇಳಿ, ಆದಷ್ಟು ರಾಜ್ಯ ಸರ್ಕಾರವನ್ನು ಮಾಡಿಕೊಡ್ಲಿ. ನಾನು ಅದ್ರ ಬಗ್ಗೆ ನಮ್ದೇನು ನಾವು ಇಲ್ಲ ಅಂತ ಹೇಳಿ, ನಾವು ರೈತರ ಪರ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ಆಯ್ತು ಶಿವಲಿಂಗ, ಮುಂದಕ್ಕೆ ಹೋಗಿ.
ಆಮೇಲೆ ಇನ್ನೊಂದು ವಿಚಾರ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿಯನ್ನು ತಂದುಬಿಟ್ಟು ಕರ್ನಾಟಕ ಸರ್ಕಾರ ಎಲ್ಲೋ ಒಂಥರ ಆಗೋಗ್ಬಿಟ್ಟಿದೆ. ಕರ್ನಾಟಕ ಸರ್ಕಾರದಲ್ಲಿ ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ನಡೀತಾ ಇಲ್ಲ ಅಂತೇಳಿ ಇದನ್ನ ಯಾ ಹೇಳ್ತಾ ಇದ್ದಾರೆ. ಕರ್ನಾಟಕದ ಹಣಕಾಸಿನ ವ್ಯವಸ್ಥೆ ಏನೂ ಆಗಿಲ್ಲ.
ಮಾತಾಡ್ಲಪ್ಪ, ಅವ್ರು ಮಾತಾಡ್ಬೇಕಲ್ಲ.
ನೀವು ಹೇಳ್ತೀನಿ ಕೇಳ್ರಿ, ನಾನು ಇದೀನಿ ಇಪ್ಪತ್ತು ವರ್ಷದಿಂದ, ಹದಿನೆಂಟು ಇಪ್ಪತ್ತು ವರ್ಷದಿಂದ ಇಲ್ಲಿದ್ದೀನಿ ಈ ಸದನದಲ್ಲಿ. ನನಗೆ ಅಂಕಿ ಅಂಶಗಳು ಗೊತ್ತಿದೆ, ಅಲ್ಲದೆ ಇದ್ರೆ ಎದ್ದು ನಿಂತ್ಕೊಂಡು ಮಾತಾಡೋಕ್ಕಾಗಲ್ಲ.
ಮುಂದಕ್ಕೆ ಹೋಗಿ.
ಎಲ್ಲ ಸರ್ಕಾರಗಳು ಹಿಂದೆ ಯಾರು ಬಿಟ್ಟಿದ್ರೋ ಗೊತ್ತಿಲ್ಲ. ಹಿಂಗೆ ಕಳೆದ ಹಿಂದಿದ್ದಂಥ ಸರ್ಕಾರ ಯಾವತ್ತು ಪೆಂಡಿಂಗ್ ಬಿಲ್ಸನ್ನ ಮತ್ತೆ ಕ್ರಿಯಾ ಯೋಜನೆಗಳನ್ನ ಈಗ ನಾವೇ ಸಿಗಾಕೊಂಡ್ ಕೂತಿದೀವಿ. ಒತ್ತು ಕೊಟ್ಟರು, ಇದು ಬೊಮ್ಮಾಯಿಯವರೇ ನಮಗೂ ಮಂಜೂರು ಮಾಡಿಕೊಟ್ರು, ನಾವು ತಗೊಂಡೋದ ಕೆಲಸ ಮಾಡಿದ್ವು. ಈಗ ಇವತ್ತು ಮೂರು ವರ್ಷ ಐತೆ, ಎರಡು ಮೂ ಎರಡೂವರೆ ವರ್ಷ, ಎರಡು ಮುಕ್ಕಾಲು ವರ್ಷ ಐತೆ, ಇವತ್ತಿನವರೆಗೂ ಬಿಲ್ ಬಂದಿಲ್ಲ ಅದಂಥದ್ದು ಫ್ಲಡ್ಡು ಅಂತ. ಅದನ್ನು ನಾವು ನೋಡ್ಬೇಕಲ್ಲ. ಅದನ್ನು ಈ ಎರಡೂವರೆ ಮೂರು ವರ್ಷದಿಂದ ಬಂದಿಲ್ಲ. ನಾವು ಈಗ ರೂಲಿಂಗ್ ಪಾರ್ಟಿಲಿ ಇದೀವಿ, ಏನಾರು ಮಾಡಬೇಕು ಅಂದ್ರೆ ಅದಕ್ಕೆ ಅನುಮೋದನೆ ಆಗಿಲ್ಲ, ಅನುಮೋದನೆ ಆಗಿಲ್ಲ, ನಾವೇನ್ ಮಾಡೋಣ ಅಂತಾರೆ. ಈಗ ಅದನ್ನೇನಾರ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ನಾವು ಸೇರ್ಕೊಂಡಿದೀವಿ ಅಂತೇಳಿ ಹೇಳ್ತಾ ಇದ್ವಿ. ಈಗ ಸುನೀಲ್ ಕುಮಾರ್ ಅವ್ರು ಹೇಳಿರು ಹತ್ತು ಕೋಟಿ ಇವು ಯಾಕೆ ಏನು ಎಂತು ಅನ್ನೋದನ್ನು ಹೇಳ್ತೀನಿ ಮುಂದೆ ನಾನು, ಯಾವುದು ಯಾತಕ್ಕೋಸ್ಕರ ಇದಾಗಿದೆ ಅಂತೇಳಿ.
ಅಲ್ಲ, ಮುಂದಕ್ಕೆ ಹೋಗು ಈಗ.
ಆದ್ರಿಂದ ಯೋಜನೆಗಳು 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 ಎಷ್ಟು ಲಕ್ಷ ಕೋಟಿ ಕ್ರಿಯಾ ಯೋಜನೆಯನ್ನ
ಇಲ್ಲ ಇಲ್ಲ,
I
ಈ ಹಿಂದಿದ್ದಂಥ ಸರ್ಕಾರ
ನಾನು ಟೈಮ್ ನೋಡ್ತಿದ್ದೇನೆ.
ಐವತ್ತು ನಿಮಿಷ ಆಯ್ತು ಅವ್ರು ಚಾಲು ಮಾಡಿ.
ಬಿಟ್ಟೋಗಿದೆ ಅಂತಕ್ಕಂಥದ್ದನ್ನ
ನಮಗೆ ಐದು ನಿಮಿಷ ಮಾತಾಡಕ್ ಬಿಡಲ್ಲ ಅಧ್ಯಕ್ಷರೇ.
ಬಿಟ್ಟೋಗಿದೆ ಅಂತಕ್ಕಂಥದ್ದನ್ನ ತಮ್ಮ ಯಾರಿಗೂ ತಿಳಿದಲೇ ಏನಿಲ್ಲ, ಎಲ್ಲವೂ ತಿಳಿದಿದೆ, ಎಲ್ಲವೂ ತಿಳಿದಿದೆ, ಎಲ್ಲರಿಗೂ ತಿಳಿದಿದೆ. ಎಷ್ಟು ಕೋಟಿ ಕ್ರಿಯಾ ಯೋಜನೆಗಳಿದ್ದಾವೆ, ಆ ಕ್ರಿಯಾ ಯೋಜನೆ ಕೈ ಬಿಟ್ರೆ ಏನಂತೀರಿ ನೀವು? ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂಥ ಯೋಜನೆಗಳನ್ನು ಈ ಸರ್ಕಾರ ಕೈ ಬಿಟ್ಟಿದೆ. ಆದರೆ ಯಾವ ಯೋಜನೆಗಳನ್ನೇ ತಗೊಂಡ್ರು ಕರ್ನಾಟಕ ರಾಜ್ಯದ ಆದಾಯದ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಏನು ಅಸೆಸ್ಮೆಂಟ್ ಮಾಡಿದ್ದಾರೆ, ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ, ಅದರಲ್ಲಿ ಯಾವ್ಯಾವ ಇಲಾಖೆಗೆ ಏನೇನು ನಿಗದಿಪಡಿಸಿದ್ದಾರೆ ಆ ಯೋಜನೆ ಒಳಗೆ, ಆ ಹಣಕಾಸಿನೊಳಗನೆ ಮಾಡಬೇಕಾಗತ್ತೆ. ಇವತ್ತು ಆ ರೀತಿ ಬಜೆಟ್ಟಿನ ಇನ್ನೊಂದು ಬಜೆಟನ್ನ ಮಾಡಿದ್ರೂ ಸತ್ಯ ಇರ್ತಕ್ಕಂಥ ಪೆಂಡಿಂಗ್ ಬಿಲ್ಸು ಮತ್ತೆ ಆ ಕ್ರಿಯಾ ಯೋಜನೆಗಳನ್ನು ಕಾರ್ಯಗತ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆ ಇವತ್ತು ಮೂಡಿದೆ. ಅದನ್ನು ನಾವು ಎಲ್ಲರೂ ಇದು ಮಾಡ್ಕೊಂಡು ನೋಡ್ತಾ ಇದ್ದೀವಿ. ಇದನ್ನು ನಾವೆಲ್ಲ ಒಟ್ಟಿಗೆ ಕೂಡಿ ಏನಾದರೂ ಮಾಡಿ ಒಂದು ವ್ಯವಸ್ಥೆ ಒಳಗಡೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಇಚ್ಛಾಶಕ್ತಿ ಇದೆ. ಅದನ್ನು ನಾವು ಮಾಡ್ಕೋಬೇಕಲ್ಲ. ಇದನ್ನ ಸುಮ್ಮನೆ ಸರ್ಕಾರದಲ್ಲಿ ಏನೂ ಇಲ್ಲ, ಗ್ಯಾರಂಟಿ ತಂದ್ಬಿಟ್ಟು ಸರ್ಕಾರ ದಿವಾಳಿ ಎದ್ದು ಹೋಗ್ಬಿಡ್ತು, ಈ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ರೆ ಈ ಪೆಂಡಿಂಗ್ ಬಿಲ್ಸು ಪಿ ಡಬ್ಲ್ಯೂ ಡಿ ಇಲಾಖೆನಲ್ಲಿ ಎಷ್ಟು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಬಿಟ್ಟೋಗಿದ್ರು, ಇರಿಗೇಷನಲ್ಲಿ ಎಷ್ಟು ಬಿಟ್ಟಿದ್ರು, ಯಾವ್ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು ಬಿಟ್ಟಿದ್ರು, ಎಲ್ಲ ಇಲ್ಲಿ ಅಂಕಿ ಸಂಖ್ಯೆ ಇದೆ. ಇದೆಲ್ಲ ಪೂರ್ಣ ಪ್ರಮಾಣದಲ್ಲಿ ಇದೆ ಅಂಕಿ ಸಂಖ್ಯೆ. ಏನ್ ಮಾಡೋಕ್ಕಾಗತ್ತೆ? ಬಿಟ್ಟೋಗಿದ್ದಾರೆ. ಅದನ್ನ ನೀವು ಯಾಕೆ ಬಿಟ್ಟೋದ್ರಿ ಅಂತೇಳಿ ಕೇಳಕ್ಕಾಗತ್ತಾ? ಕೇಳಕ್ಕಾಗಲ್ಲ. ಆ ಕೇಳಕ್ಕಾಗದೇ ಇರೋ ಹೊತ್ತಿಗೆ ಈಗೆಲ್ಲ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ಈಗ ನೀವು ಹೇಳ್ದಂಗೆ ಶಾಸಕರದು, ನಾವು ನೆನ್ನೆ ಎಲ್ಲ ಶಾಸಕರೆಲ್ಲ ಹೇಳಿದ್ದೀವಿ ಮುಖ್ಯಮಂತ್ರಿಗಳಿಗೆ, ಮಾಡ್ಕೊಡ್ತೀವಿ, ಏನಾದರೂ ಮಾಡಿ ಶಾಸಕರ ಅನುದಾನ ಇದನ್ನ ಕ್ರಿಯಾ ಯೋಜನೆ ಮಾಡ್ಕೊಡ್ತೀವಿ, ಹಣನ ಬಿಡುಗಡೆ ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆದರೆ ಏನೋ ಇವ ಒಂದು ಥರದಲ್ಲಿ ಸರ್ಕಾರದ ಮೇಲೆ ಕೆಟ್ಟ ಈ ಗ್ಯಾರಂಟಿಯಿಂದಲೇ ಆಗಿದೆ ಅಂತಕ್ಕಂಥದ್ದನ್ನು ಬಿಂಬಿಸ್ತಕ್ಕಂಥದ್ದು ಸರಿಯಿಲ್ಲ. ಅದು ಬಿಂಬಿಸೋದಕ್ಕೆ ಅನೇಕ ಕಾರಣಗಳಿದ್ದಾವೆ, ಅನೇಕ ಕಾರಣಗಳಿದ್ದಾವೆ. ಅದಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಇಚ್ಛಾಶಕ್ತಿ. ಆಮೇಲೆ ಇವತ್ತು ನಮಗೆ ಇರ್ತಕ್ಕಂಥದ್ದು ಟ್ಯಾಕ್ಸ್ ಹಾಕೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ. G S T G S ಟಿನ ಕೇಂದ್ರ ಸರ್ಕಾರ ಏನು ನಿಗದಿಯನ್ನು ಮಾಡಿದೆ ಅದ್ರ ಪ್ರಕಾರನೇ ನಾವು ಇವತ್ತು ಜಿ ಎಸ್ ಟಿಯನ್ನು ನಿಗದಿಪಡಿಸಿದ್ದಾರೆ, ಅದರ ಪ್ರಕಾರನೇ ಹೋಗ್ಬೇಕು. ಜಿ ಎಸ್ ಟಿ ಪ್ರಕಾರ ಹೋದ್ರೆ
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆ ಎಲ್ಲೆಲ್ಲ ಹೋಗ್ಬಿಟ್ರೆ ಹಂಗೆ.
ನಮಗೆ ಉತ್ತರ ಕರ್ನಾಟಕಕ್ಕೆ ದುಡ್ಡು ಬೇಕಲ್ರಿ ಜ್ಞಾನೇಂದ್ರ ಅವರೇ, ಅರಗ
ಬರ್ತಾರೆ, ಯಾಕೆ ಮಾತಾಡ್ಲಿ ಅವರು?
ಅಲ್ಲ, ಎಲ್ಲಿ
ಜ್ಞಾನೇಂದ್ರ ಅವರೇ, ಪೂರ್ಣ ರೇ ಪೂರ್ಣ ಉತ್ತರ ಕರ್ನಾಟಕಕ್ಕೆ ದುಡ್ಡು ಬೇಡವೇನ್ರಿ?
ಆಯ್ತು, ಅದು ನೀವ್ ಯಾಕೆ ಬರ್ತಾರೆ ಅಲ್ಲಿಗೆ?
ಅಲ್ಲ, ಈ
ದುಡ್ಡು ಬೇಕಾ ಬೇಡವೇನ್ರಪ್ಪ?
ರಾಜ್ಯದ ಹಣಕಾಸಿನ ಸ್ಥಿತಿ ಈ ರೀತಿ ಆಗ್ಲಿಕ್ಕೆ ಏನು ಕಾರಣ ಅಂತ ಹೇಳಿ ಆರ್ ವಿ ದೇಶಪಾಂಡೆ ಸಾಹೇಬರು, ಬಿ ಆರ್ ಪಟೇಲ್ ಸಾಹೇಬರು ಹೇಳಿದಾರಲ್ಲ, ಅದನ್ನ ಸ್ವಲ್ಪ ಬೆಳಕು ಚೆಲ್ಲಿ.
ದುಡ್ಡು ಎಲ್ಲೈತೆ ಅಂತ ಹುಡುಕ್ಬೇಕಲ್ಲ. ಅಲ್ಲ, ದುಡ್ಡು ಹುಡುಕ್ಬೇಕಲ್ರಿ. ಎಲ್ಲಿ ಈಗ ಎಲ್ಲಿದೆ ದುಡ್ಡು?
ಆಯ್ತು ಹರೀಶ್, ನೀವು
ಎಲ್ಲಿಟ್ಟಿದೆ?
ಅಧ್ಯಕ್ಷರೇ, ಐವತ್ತು ನಿಮಿಷ ಆಯ್ತು ಅಧ್ಯಕ್ಷರೇ, ನಾವೆಲ್ಲ ಮಾತಾಡ್ಬೇಕಾ ಬ್ಯಾಡ್ರಿ ಅವ್ರು?
ಸರ್ಕಾರ ಆ ಎಲ್ಲರಿಗೂ
ಅಯ್ಯಯ್ಯ
ನಾಳೆಗೆ ಲಾಸ್ಟ್
ಅವಕಾಶ ಇದೆ, ಅವಕಾಶ
ರೇ, ನಿಮ್ಮ ವಿರೋಧ
ಗೌಡ್ರೆ, ಒಂದ್ ಗಂಟೆ ಆಯ್ತು ಸರ್,
ಇದೆ.
ಪಕ್ಷದ ನಾಯಕರು ಮಾತಾಡೋಣ ಸುಮ್ಮ ಕೂತಿರ್ಲನ್ರಿ?
ಒಂದ್ ಗಂಟೆ ಆಯ್ತ್ರಿ ಗೌಡ್ರೆ, ತಾವು
ಎಷ್ಟು ಗಂಟೆ ಹೇಳಿದ್ರು ನಾವು ಸುಮ್ಮ ಕೂತಿರ್ಲ್ವಾ?
ಶರಣ್, ಆಯ್ತು,
ಒಂದ್ ಗಂಟೆ ಆಯ್ತು ಸರ್.
ಇದ್ಯಾಕೆ ಹಿಂಗೆ ಹೊಟ್ಟೆ ಉರ್ಕೊಂಡು ಸಾಯ್ತಿರ್ರಿ?
ಯಾಕೆ ನಿಂತು ಮಾತಾಡ್ತೀರಿ?
ಇದೆಲ್ಲ ಮಾಡಬಾರ್ದು.
ಶಿವಲಿಂಗ ಅವ್ರೆ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ,
ನಮ್ಮವ್ರು ಮಾತಾಡುವಾಗ ಅಧ್ಯಕ್ಷರು ಹೋಗ್ಲಿ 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 ಹೇಳ್ತೀರಿ, ಅವರು ಹೋಗ್ಲಿ
ಕಂಟಿನ್ಯೂ ಮಾಡಿ.
G S T G S ಟಿನಲ್ಲಿ ನಮಗೆ ಟ್ಯಾಕ್ಸ್ ಹಾಕ್ತಕ್ಕಂಥದ್ದಕ್ಕಿರೋದು ನಾಲ್ಕೇ.
ಹೋಗ್ಲಿ ಹೋಗ್ಲಿ ಹೇಳಿ.
ಒಂದು ಆರ್ ಟಿ ಒ, ಒಂದು ಎಕ್ಸೈಸ್ ಎಕ್ಸೈಸು ಇವು ನಾಲ್ಕಕ್ಕೆ ನಾವು ಹಾಕೋಬಹುದು. ಹಾ
ನೀವು ಯಾಕೆ ಅವ್ರೆ ಶಿವಲಿಂಗ ಅವ್ರೆ?
ಅಲ್ಲ ರೀ, ಇದು ರಿಜಿಸ್ಟ್ರು ರಿಜಿಸ್ಟ್ರೇಷನ್
ನೀವು ಕಂಟಿನ್ಯೂ ಮಾಡಿ.
ರಿಜಿಸ್ಟ್ರೇಷನ್ ಹೌದು ಹಾಕ್ಬಹುದು. ಎಷ್ಟು ನಾವು ಹಾಕಿ ಆಗಿದೆ. ಹಾ
ನೀವು ಯಾಕೆ ಅಲ್ಲಿ ಮಾತಾಡ್ತೀರಿ? ಯಾಕೆ
ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನ ಏರ್ಸಿದೆ, ರೇಟ್ ಏರ್ಸಿದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ.
ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅವ್ರಿಗೆ ಅವ್ರಿಗೆ ಮಾತಾಡುವಾಗ
ನೋಡ್ಬೇಡಿ, ಯಾಕೆ ಅಲ್ಲಿ ಮಾಡ್ತೀರಿ ನೀವು?
ತೀರಾ ಇಷ್ಟು ಕಷ್ಟದಲ್ಲಿ
ಮಾತಾಡ್ಕೊಂಡು ಬನ್ನಿ.
G S T G S ಟಿಯನ್ನ ನಾವು ನಮಗೆ ಬರ್ತಕ್ಕಂಥದ್ದು ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಕೋಟಿ ಬರುತ್ತೆ ಅಂತೇಳಿ ಬಜೆಟ್ ಅಲ್ಲಿ ಮಾಡ್ಕೊಂಡಿದ್ವಿ. ಬಜೆಟ್ ಅಲ್ಲಿ ಮಾಡ್ಕೊಂಡ್ಬಿಟ್ಟು ಬಜೆಟ್ ಮಂಡಿಸಿದ್ದು. ಮಧ್ಯದಲ್ಲಿ ನೀವು ಜಿ ಎಸ್ ಟಿನ ಕಡಿಮೆ ಮಾಡಿದ್ರಿ. ಬಜೆಟ್ ಆದಮೇಲೆ ಕೇಂದ್ರ ಸರ್ಕಾರ ಕಡಿಮೆ ಮಾಡ್ತು, ಅವರ ಅಧಿಕಾರ, ಪರಮಾಧಿಕಾರ ಅದು, ನಾವು ಅವ್ರ ಸ್ವಾಧೀನಕ್ಕೆ ಅಧಿಕಾರ ಕೊಟ್ಬಿಟ್ಟಿದ್ದೀವಿ. ಈಗ ಹನ್ನೆರಡರಿಂದ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ನುಕ್ಸಾನ್ ಆಗ್ತಾ ಇದೆ, ಬರ್ತಾ ಇಲ್ಲ ಟ್ಯಾಕ್ಸ್. ಈಗ ಮಧ್ಯಂತರದಲ್ಲಿ ಮಾಡೋದ್ಕಿಂತ ಬಜೆಟ್ ಅನ್ನ ಮಾಡುವಂತ ಪ್ರಾರಂಭದಲ್ಲೇ ನೀವು ಇಷ್ಟೇ ಅಪ್ಪ ಜಿ ಎಸ್ ಟಿ ಸರಿಯಾ ಅಂತ ಹೇಳಿದ್ರೆ ಅಲ್ಲಿ ಕರೆಕ್ಟಾಗಿ ಬಜೆಟ್ ಅನ್ನ ಅಂದಾಜು ಮಾಡ್ಕೊಂಡಿರೋರು. ಇವತ್ತು ಅದನ್ನು ಮಾಡ್ಕೊಳಕ್ ಆಗ್ದಲನೆ ಇವತ್ತು ಹನ್ನೆರಡು ಸಾವಿರ ಕೋಟಿ ಮಧ್ಯದಲ್ಲಿ ಕೋತಾದ್ರೆ ಎಲ್ಲಿಂದ ತರಬೇಕು? ಪ್ರಿಂಟಿಂಗ್ ಮಿಷಿನ್ನು ಸ್ಟೇಟ್ ಗೌರ್ಮೆಂಟಲ್ಲಿ ಇಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರತಕ್ಕಂಥದ್ದು ವ್ಯವಸ್ಥೆ ಹಂಗಿದೆ. ಆದ್ರಿಂದ ಅಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಇದು ಜಿ ಎಸ್ ಟಿ ಬಹಳ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ. ಹೊಡೆತ ಬೀಳೋದ್ರಿಂದ ನಮ್ಮ ಎಲ್ಲ ಉತ್ತರ ಪ್ರದೇಶ, ಉತ್ತರ ಕರ್ನಾಟಕಕ್ಕೂ ಏನಾದರೂ ಯೋಜನೆ ತಗೋಬೇಕು, ಆ ಕಡೆ ತಗೋಬೇಕು, ಈ ಕಡೆ ತಗೋಬೇಕು ಅಂತಂದ್ರು ಎಲ್ಲೋ ಒಂದು ಕಡೆ ಈ ಟ್ಯಾಕ್ಸಸ್ಸು, ಈ ಕೇಂದ್ರ ಸರ್ಕಾರದ ಈ ಒಂದು, ಅದು ನಾನು ಅವ್ರದನ್ನ ಕೆಟ್ಟದ್ದು ಅಂತ ಹೇಳಲ್ಲ, ಆದರೆ ಅಲ್ಲಿ ಸೆಸ್ಗಳನ್ನ ಹಾಕ್ತಾರೆ. ಆ ಸೆಸ್ ರೂಪದಲ್ಲಿ ನಮ್ಗೆ ವಾಪಸ್ ಕೊಡ್ಬೋದಾಯ್ತಾ ಹದಿನಾಲ್ಕು ಸಾವಿರ ಕೋಟಿನ ಬೇರೆ ರೂಪದಲ್ಲಿ, ಅದನ್ನು ಕೊಡ್ತಾ ಇಲ್ಲ. ಅವ್ರಿಗೆ ಬೇಕಾದಷ್ಟು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಬರುತ್ತೆ. ಅದನ್ನ ಬಿಟ್ಟು ನಮಗೆ ಬರುವಂತ ಹನ್ನೆರಡು ಸಾವಿರ ಕೋಟಿನ ಕಡಿಮೆ ಆದ್ರೆ ನಾವು ಎಲ್ಲಿಂದ ರಾಜ್ಯ ನಡೆಸೋದು, ಹೆಂಗ್ ರಾಜ್ಯ ನಡೆಸೋದು? ಇದನ್ನು ನಾವು ಆಲೋಚನೆ ಮಾಡ್ಬೇಕಲ್ಲ. ಇದು ಆಗಿರ್ತಕ್ಕಂಥ ವ್ಯತ್ಯಾಸ.
ಅಧ್ಯಕ್ಷರೇ, ಸೆಂಟ್ರಲ್ ಗವರ್ಮೆಂಟ್ ಜಿ ಎಸ್ ಟಿ ಕಡಿಮೆ ಮಾಡಿ ತಪ್ಪ ಅಂತ ಕೇಳಿ, ತಪ್ಪಾ ಸರಿಯಾ ಹೇಳಿ ಅವರು. ಜನರಿಗೆ ಉಪಕಾರ ಆಗುವಂತದ್ದು ಮಾಡಿ ತಪ್ಪ ಸರಿಯಾ?
ಆಯ್ತಪ್ಪ, ನೀವು ಯಾಕೆ
ಅಲ್ಲ, ಜಿ ಎಸ್ ಟಿ
ಅವರು ಹೇಳಿ.
ಮಾಡ್ತೀರಿ?
ಸೆಂಟ್ರಲ್ ಗವರ್ಮೆಂಟ್ ಜಿ ಎಸ್ ಟಿ
ಹರೀಶ್
ಏನ್ ಜಿ ಎಸ್ ಟಿ ಜಾಸ್ತಿ ಮಾಡ್ಬೇಕಾ?
ಕಡಿಮೆ ಮಾಡಿದ್ದು ಸರಿಯಾ ತಪ್ಪಾ?
ಹರೀಶ್ ಅವರೇ,
ಅಲ್ಲ, ಜಿ ಎಸ್ ಟಿ ಜಾಸ್ತಿ ಮಾಡ್ಬೇಕಂದ್ರೆ ಹೇಳಿ.
ಸಾರ್ವಜನಿಕರಿಗೆ ಉಪಕಾರ ಮಾಡಿದ್ದು ಸೆಂಟ್ರಲ್ ಗವರ್ಮೆಂಟ್ ತಪ್ಪು ಅಂತ ಹೇಳಿ.
ನೀವು ಅಲ್ಲಿ ಮಾತಾಡ್ಬೇಡಿ, ಈಗ ಮಾತಾಡ್ಬೇಡಿ, ಯಾರು ಮಾತಾಡ್ಬೇಕು ನೋಡಿ, ಯಾರು ಮಾತಾಡ್ಬೇಡಿ ಈಗ ನೋಡಿ.
ಈಗ ಜ- ಕಡಿಮೆ ಮಾಡಿರೋದು ತಪ್ಪು ಅಂತ ಹೇಳಿದ್ರೆ ಜಾಸ್ತಿ ಮಾಡ್ಬೇಕಂದ್ರೆ ಹೇಳಿ. ಕಾಂಗ್ರೆಸ್ನ ನಿಲುವು ನಮ್ದು. ನೀವು ಶ- ಶಿವಲಿಂಗೇಗೌಡ್ರೆ, ಜಿ ಎಸ್ ಟಿ ಜಾಸ್ತಿ ಮಾಡ್ಬೇಕು ಅಂತ ಒಂದು ಮನವಿ ಕೊಡಿ.
ಹರೀಶ್ ಅವರೇ,
ರೇ, ನಾವು ಜಿ ಎಸ್ ಟಿ ಜಾಸ್ತಿ ಮಾಡಿ ಅಂತ ಹೇಳಲ್ಲ.
ಕಾಂಗ್ರೆಸ್ನ ಇದು ನಮ್ದು, ಕಾಂಗ್ರೆಸ್ನವ್ರದ್ದು ಅಧಿಕೃತ ಅಂತ ಕೊಡಿ ನೀವು.
ರೇ ನೋಡ್ರಿ, ಜಿ ಎಸ್ ಟಿನ ನಾವು ಅವತ್ತು ನಿರ್ಧಾರ ಮಾಡಿಕೊಟ್ಟಿದ್ದೀವಿ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನಿಮ್ಮಿ ಫಿಫ್ಟಿ ನಮ್ಮಿ ಫಿಫ್ಟಿ ಅಂತ ಕೊಟ್ಟಿದೀವಿ, ಒಪಿನಿಯನ್ ಕೊಟ್ಟಿದೀವಿ.
ಅಲ್ಲ, ಈಗ
ನೀವು ಮಧ್ಯದಲ್ಲಿ ಕಡಿಮೆ ಮಾಡಬೇಡಿ,
ಈಗ ಸ- ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಜಿ
S C P T S P ದುಡ್ಡು ಯಾಕೆ ವರ್ಗಾವಣೆ ಮಾಡಿ
ಮಧ್ಯದಲ್ಲಿ ಕಡಿಮೆ
ಎಸ್ ಟಿ
ವರ್ಗಾವಣೆ ಮಾಡಿದ್ರಿ ಮತ್ತೆ?
ಮಾಡಬೇಡ್ರಿ.
ಏನು ಕಡಿಮೆ ಆಗಿದೆ, ಅದನ್ನು ಜಾಸ್ತಿ ಮಾಡಬೇಕು
ಆ ಗ್ಯಾಪ್ ತುಂಬಿಕೊಡ್ತೀವಿ ಅಂತ ಹೇಳಿದ್ದು ನೀವು.
ಶಿವಲಿಂಗ ಅವ್ರೆ,
ಎನ್ನುವಂಥದ್ದು ಕಾಂಗ್ರೆಸ್ನ ನಿಲುವು ಅಂತ ಹೇಳಿ.
ಆ ಗ್ಯಾಪ್ ತುಂಬಿಕೊಡಕ್ ಹೇಳ್ರಿ.
ನೀವು ಯಾರು ಮಾತಾಡ್ಬೇಡಿ ಅಲ್ಲಿ
S C P T S P ದುಡ್ಡು ವರ್ಗಾವಣೆ
ಮತ್ತೆಲ್ಲಿಂದ ಹುಟ್ಟುತ್ತೇನ್ರಿ ದುಡ್ಡು?
ನೋಡಿ.
ವರ್ಗಾವಣೆ ಮಾಡಿದ್ರಲ್ಲ.
ಬಜೆಟ್.
ಸುನೀಲ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.